ಪವಿತ್ರ ವರಮಹಾಲಕ್ಷ್ಮಿ ವ್ರತ ಶ್ರದ್ಧೆಯಿಂದ ಮಾಡಿದರೆ ಲಕ್ಷ್ಮಿಯ ಆಶೀರ್ವಾದ ಖಚಿತ. ಪ್ರತಿಯೊಂದು ಮನೆಗೂ ಸಮೃದ್ಧಿ, ಸೌಭಾಗ್ಯ, ಶಾಂತಿ ಬೇಕು. ದೇವಿಯ ಅನುಗ್ರಹವಿಲ್ಲದೆ ಇದು ಸಾಧ್ಯವಿಲ್ಲ ಎಂಬ ನಂಬಿಕೆ ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೆಳೆದಿದೆ. ಲಕ್ಷ್ಮಿಯವರು ಐಶ್ವರ್ಯದ ದೇವತೆ. ಆಕೆಯ ಕೃಪೆ ಪಡೆದರೆ ಬದುಕು ಬದಲಾಗುತ್ತದೆ ಎಂಬ ಶ್ರದ್ಧೆಯಿಂದ ವರ್ಷಕ್ಕೆ ಒಂದು ಬಾರಿಗೆ ಬರುತ್ತಿರುವ ಶ್ರೀ ವರಮಹಾಲಕ್ಷ್ಮಿ ವ್ರತವನ್ನು ತೀವ್ರ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ವರ್ಷ ಆಗಸ್ಟ್ 8ರಂದು ಈ ವ್ರತ ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ವ್ರತಕ್ಕೆ ಸಾಕಷ್ಟು ವಿಕೃತಿ ಬಂದಿದೆ. ಶ್ರದ್ಧೆಯ ಬದಲು ಆಡಂಬರ, ಪೂಜೆಯ ಬದಲು ಪ್ರದರ್ಶನ, ಶಾಸ್ತ್ರಾನುಸಾರ ಆಚರಣೆಯ ಬದಲು ಸಡಗರದ ಕಲರವ ಹೆಚ್ಚು ಕಾಣಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಈ ವ್ರತದ ನಿಜವಾದ ಅರ್ಥವನ್ನು, ಅದರ ಹಿಂದೆ ಇರುವ ತಾತ್ಪರ್ಯವನ್ನು ಮತ್ತು ಅದನ್ನು ಸರಿಯಾಗಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳುವುದು ತುಂಬಾನೇ ಅಗತ್ಯ. ವರಮಹಾಲಕ್ಷ್ಮಿ ವ್ರತ ಎಂದರೆ ಏನು ಎಂಬುದನ್ನು ಮೊದಲು ಎಲ್ಲರೂ ತಿಳಿದುಕೊಳ್ಳಬೇಕು. ವರ ಎಂದರೆ ವರಪ್ರದಾಯಿನಿ, ಮಹಾಲಕ್ಷ್ಮಿ ಎಂದರೆ 6 ಲಕ್ಷ್ಮಿಗಳ ಶಕ್ತಿಯನ್ನು ಒಳಗೊಂಡ ದೇವತೆ. ಈ ವ್ರತವನ್ನು ಶುಕ್ರವಾರದಂದು, ವಿಶೇಷವಾಗಿ ಶ್ರಾವಣ ಮಾಸದ ಶುದ್ಧ ಶುಕ್ರವಾರವೆಂದು ಆಚರಿಸಲಾಗುತ್ತದೆ. ಈ ದಿನ ತಾಯಿಯೊಬ್ಬಳು ತನ್ನ ಮನೆಯ ಸಮೃದ್ಧಿಗಾಗಿ, ಕುಟುಂಬದ ರಕ್ಷಣೆಗಾಗಿ, ಐಶ್ವರ್ಯಕ್ಕಾಗಿ ಮತ್ತು ಸುಖ ಶಾಂತಿಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾಳೆ. ಯಾರು ಈ ವ್ರತವನ್ನು ಆಚರಿಸಬಹುದು? ಹಿಂದಿನ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಯನ್ನು ಹೇಳಿದ್ದೀನಿ. ನಿಮಗೆ ಟ್ರಸ್ಟ್ ಇದ್ದರೆ ಹಿಂದಿನ ವಿಡಿಯೋವನ್ನು ಕೂಡ ಚೆಕ್ ಮಾಡಿ. ಕೆಲವೊಂದು ಇನ್ಫಾರ್ಮೇಷನ್ ನಿಮಗೆ ಆ ವಿಡಿಯೋದಲ್ಲಿ ಸಿಗುತ್ತದೆ. ಈ ವ್ರತಕ್ಕೆ ಜಾತಿ, ಮತ, ವರ್ಣ, ಲಿಂಗ ಎಂಬ ಯಾವುದೇ ಭೇದವಿಲ್ಲ. ಶ್ರದ್ಧೆಯಿಂದ ದೇವಿಯನ್ನು ಆರಾಧಿಸಲು ಇಚ್ಛೆ ಇರುವ ಯಾರಾದರೂ ಈ ವ್ರತವನ್ನು ಆಚರಿಸಬಹುದು. ಇದರ ಹಿಂದೆ ಇರುವ ಭಾವನೆಯೇ ಮುಖ್ಯ. ಹೃದಯಪೂರ್ವಕವಾಗಿ ಲಕ್ಷ್ಮಿಯನ್ನು ನೆನೆಯುವುದು. ಆದರೆ ಕೆಲವು ತಪ್ಪುಗಳನ್ನು ಈ ಭಕ್ತಿಗೆ ಮಸಿ ಬಳಿಯುವುದು. ಈ ತಪ್ಪುಗಳನ್ನು ತಪ್ಪಿಸಿ ದೇವಿಯ ಕೃಪೆಯನ್ನು ಪಡೆಯಿರಿ. ಯಾವ ತಪ್ಪುಗಳು ಅನ್ನೋದನ್ನು ನೋಡೋಣ. ಇತ್ತೀಚೆಗೆ ವ್ರತಗಳು, ಹಬ್ಬಗಳು ಆಡಂಬರದ ಹಿಂಗಿನಲ್ಲಿ ನಡೆಯುತ್ತಿವೆ. ಬಾಡಿಗೆ ಒಡವೆ, ಬೃಹತ್ ಪುತ್ಥಳಿಗಳೊಂದಿಗೆ ಮಾಡಿದ ಅಲಂಕಾರಗಳು, ವಿಗ್ರಹಗಳ ಸಿಂಗಾರ, ಇದರಿಂದ ದೇವಿ ಸಂತೋಷವಾಗುತ್ತಾಳೆ ಅಂದುಕೊಳ್ಳುವುದು ತಪ್ಪು. ದೇವಿಯನ್ನು ಒಲಿಸಿಕೊಳ್ಳುವುದು ಸರಳತೆ, ಶುದ್ಧತೆ ಮತ್ತು ಶ್ರದ್ಧೆಯ ಮೂಲಕ ಮಾತ್ರ. ಸರಿಯಾದ ಪೂಜಾ ವಿಧಾನ ಮತ್ತು ಶಾಸ್ತ್ರಾನುಸಾರದ ಆಚರಣೆಯನ್ನು ತಿಳಿಯೋಣ.
ಪುತ್ಥಳಿ ಅಥವಾ ವಿಗ್ರಹವಿಲ್ಲದೆ ಕಳಶದಲ್ಲಿ ಪೂಜೆ ಮಾಡಿ ಲಕ್ಷ್ಮಿಯ ಪುತ್ಥಳಿಯನ್ನು ಬಾಡಿಗೆಗೆ ತಂದು ಅದನ್ನು ಅತ್ಯಧಿಕವಾಗಿ ಅಲಂಕರಿಸಿ ಪೂಜಿಸುವ ಸಂಪ್ರದಾಯ ಇತ್ತೀಚೆಗೆ ಹೆಚ್ಚು ಕಾಣಿಸುತ್ತಿದೆ. ಆದರೆ ಶಾಸ್ತ್ರದ ಪ್ರಕಾರ ಕಳಶವೇ ದೇವಿಯ ಪ್ರತ್ಯೇಕ ಪುತ್ಥಳಿ. ಕೇವಲ ದೃಶ್ಯ ವಿನ್ಯಾಸದ ಪಾಲು. ದೇವಿಯ ಆವಾಹನೆ, ಆಸ್ಥಾನ, ಪ್ರಯತ್ನತೆ ಇವು ತಾಮ್ರದ ಅಥವಾ ಮಣ್ಣಿನ ಕಳಶದಲ್ಲಿಯೇ ಸಾಧ್ಯ. ತಾಮ್ರದ ಕಳಶವೇಕೆ ಬಳಸಬೇಕು ತಿಳಿಯೋಣ. ಬೆಳ್ಳಿ ಅಥವಾ ಬಂಗಾರದ ಕಳಶ ಮೌಲ್ಯವಂತರಿಗಾಗಿ ಕಾಣುವುವು. ಆದರೆ ಶಾಸ್ತ್ರದ ಪ್ರಕಾರ ತಾಮ್ರವು ಪವಿತ್ರ ಲೋಹ. ತಾಮ್ರದ ಕಳಶ ಶಕ್ತಿ ಆಕರ್ಷಣೆಗೆ ಹೆಚ್ಚು ಯೋಗ್ಯವಾಗಿದೆ. ಇದು ಶಕ್ತಿ ತತ್ವವನ್ನು ಶೀಘ್ರ ಆವಹಿಸಲು ಸಹಕರಿಸಿ. ಅಷ್ಟಕ್ಕೂ ಪೂಜೆಯು ದರ್ಶನಕ್ಕೆ ಅಲ್ಲ, ಅದು ಆತ್ಮಸಂತೃಪ್ತಿಗೆ. ಆಡಂಬರದ ತಪ್ಪು ನೋಟುಗಳು, ನಗದು ಹಾರವನ್ನು ಹಾಕಬೇಡಿ. ಬಹುಮಂದಿ ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ನೋಟುಗಳ ಹಾರ ಇಡುತ್ತಾರೆ, ಹಣದ ಗುಡ್ಡೆ ಇಡುತ್ತಾರೆ. ಆದರೆ ಈ ನೋಟುಗಳು ರಾಹು ದೋಷದ ಸೂಚಕಗಳು. ನಗದು ಎಲ್ಲಿಂದ ಬರುತ್ತದೆ ಎಂಬ ಪವಿತ್ರತೆಯ ಭಾವವಿಲ್ಲದೆ ಅದನ್ನು ಪೂಜೆಗೆ ಉಪಯೋಗಿಸಿದರೆ ನಿಷ್ಕಲ್ಮಶವಾಗುತ್ತದೆ. ಇದರ ಬದಲಿಗೆ ಹೂವು, ನೈವೇದ್ಯ, ತೆಂಗಿನಕಾಯಿ ಇವುಗಳನ್ನು ಇಡಬೇಕು. ಸಾಯಂಕಾಲದ ಪೂಜೆ ಶ್ರೇಷ್ಠ. ಬೆಳಗ್ಗೆ ಅಥವಾ ಮಧ್ಯಾಹ್ನ ಪೂಜೆ ತಪ್ಪು. ಲಕ್ಷ್ಮಿಯನ್ನು ಬಹುಶಃ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಲು ಕೆಲವರು ಪವಿತ್ರರಾಗಿದ್ದಾರೆ. ಆದರೆ ಶಾಸ್ತ್ರದ ಪ್ರಕಾರ ಗೋಧೂಳಿ ಸಮಯ ಅಂದರೆ ಸೂರ್ಯಾಸ್ತದ ಸಮಯ ಪೂಜೆಗೆ ಉತ್ತಮ. ಈ ಸಮಯದಲ್ಲಿ ಪ್ರಕೃತಿ ತತ್ವವು ಶಕ್ತಿಯುಳ್ಳವಾಗಿರುತ್ತದೆ. ತಾಮಸಿಕ ಶಕ್ತಿಗಳು ದೂರವಿರುತ್ತದೆ. ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮುದ್ದೆಯನ್ನು ಮಾಡಿಕೊಂಡು ಬಂದಿದ್ದೀರಾ, ಅದು ಅವರ ಇಷ್ಟಕ್ಕೆ ಬಿಟ್ಟಿದ್ದು. ಈ ವರ್ಷದ ವರಮಹಾಲಕ್ಷ್ಮಿ ವ್ರತ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಆರ್ಥಿಕ ಬದುಕಿಗೆ ಬೆಳಕನ್ನು ತರಲಿ. ಆಕೆಯ ಕೃಪೆಯಿಂದ ಎಲ್ಲ ಕಷ್ಟಗಳು ದೂರವಾಗಿ ಸಮೃದ್ಧಿ, ಶಾಂತಿ, ಆರೈಕೆ ನಿಮ್ಮ ಹೃದಯದಲ್ಲಿ ನೆಲೆಸಲಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.